ತನುಮನದಲ್ಲಿ ವಚನದಲ್ಲಿ ನಂಬಿನೆ ಗುರು ಪಾದದಲ್ಲಿ. ಮುತ್ಯ ಅವರು ಶಿವನ ಧ್ಯಾನದಲ್ಲಿ ಮಗ್ನನಾಗಿದ್ದಾರೆ. ನಾವೊಂದು ಸ್ವಲ್ಪ ಹೊತ್ತುಗಳೇನು.
ಸ್ವಾಮಿ ಅವರೇ, ಸ್ವಾಮಿ ಅವರೇ, ಸ್ವಾಮಿಯವರು ಹೀಗೆ ಮಾತನಾಡಿಸಿದರೆ ಮಾತನಾಡುವುದಿಲ್ಲ. ಅವರಿಗೆ ಒಂದು ಭಕ್ತಿ ಅಂದ ಒಂದು ಹಾಡನ್ನು ಹಾಡಿ ಅವರ ಮನವನ್ನು ತೃಪ್ತಿಗೊಳಿಸಿದರೆ ನಮ್ಮನ್ನು ಕಣ್ತೆರೆದು ಮಾತನಾಡಿಸುತ್ತಾರೆ.
ಪೂಜಿಸಲೆಂದೇ ಹೂಗಳು ತಂದೆ, ಕರುಣೆ ತೋರೋ ನನ್ನ ತಂದೆ ದೇವಾ, ದೇವಾ ದಯ ತೋರೆ ನನ್ನ ತಂದೆ, ದೇವಾ ದಯ ತೋರೆ.
ಸ್ವಾಮೀಜಿಯವರೇ, ಸ್ವಾಮೀಜಿಯವರೇ,
ಜೈ ಜೈ ಸಿದ್ದೇಶ, ಹರ ಹರ ಸಿದ್ದೇಶ, ಜೈ ಗುರು ಸಿದ್ದೇಶ.
ಎತ್ತೇಳಿ ಭಕ್ತರೇ, ಕಾಲಕೂಟವನ್ನು ಅಳಿದು ಪಾಪಿಗಳ ಮೋಹ ಎಂಬ ಜಾಲ ಎಂಬುದನ್ನು ಕಿತ್ತೆಸೆದು ಸುವಸ್ವಾದ ಗೀತೆಗಳನ್ನು ಹಾಡಿದೆಯಲ್ಲ ತಾಯಿ, ಯಾಕಮ್ಮ ತಾಯಿ ಏಕೆ?
ಸ್ವಾಮಿಯವರೇ, ಈ ಪಾಪಿಯ ತಪ್ಪನ್ನು ಕ್ಷಮಿಸುತ್ತಂದೆ, ಕ್ಷಮಿಸಿ. ನೀವು ದಿಟವಾಗಿ ಪರಮಾತ್ಮನ ಜ್ಞಾನದಲ್ಲಿ ಕುಳಿತಿದ್ದೀರಿ. ನಿಮ್ಮನ್ನೇ ಮತ್ತು ಮನಕುಲಕ್ಕೆ ಮರುಕಳಿಸುವುದನ್ನೋದು ತಪ್ಪಾಯಿತು, ಕ್ಷಮಿಸು ತಂದೆ.
ಇಲ್ಲಮ್ಮ ಇಲ್ಲ, ನೀನೇನು ತಪ್ಪು ಮಾಡ್ರಿ. ನಾವಾ ಭಕ್ತಿ ಪರವಶನಾಗಿ ಆ ಪರಮಾತ್ಮನ ಕೃಪೆಗೆ ಪಾತ್ರಳದೆ ಮಾ ಪಾತ್ರಳದೆ. ಹೇಳಮ್ಮ ಹೇಳು, ನಿನ್ನ ಮನದ ಆಸೆಯನ್ನು ಬಿಚ್ಚಿ ಹೇಳಿದರೆ ನಿನಗೆ ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡುತ್ತೇನೆ. ಹೇಳಮ್ಮ ಹೇಳು.
ತಂದೆ, ನನ್ನದೊಂದು ಆಸೆ ನೆರವೇರಿಸರೆಂದು ಇಲ್ಲಿಗೆ ಬಂದಿದ್ದೇನೆ ತಂದೆ, ಇಲ್ಲಿಗೆ ಬಂದಿದ್ದೇನೆ. ನನಗೆ ಬಹಳ ದಿನದಿಂದ ಸಂತಾನ ಫಲವಿಲ್ಲ. ನನಗೆ ಕಂದನ ತೊದಲು ನುಡಿಯ ಕೇಳುವ ಆಸೆ ತಂದೆ. ನನಗೆ ಸಂತಾನ ಫಲ ಕೊಡು ತಂದೆ, ಸಂತಾನ ಫಲ ಕೊಡು.
ಅಷ್ಟಪುತ್ರಿ ಸೌಭಾಗ್ಯವತಿ ಸಂಪನ್ ಶಂಕರನಂತೆ ಬಾಳು ಬೆಳಗುವ ಸಂತತಿ ನಿಮ್ಮದಾಗಲೆಂದು ಹಾರೈಸುವೆ. ಓಂ ತಥಾಸ್ತು.
ತಂದೆ, ನಾವಿನ್ನು ಹೋಗಿ ಬರುತ್ತೇವೆ. ಮುಂದೆ ಹುಟ್ಟುವ ಶಿಶುವಿಗೆ ದೇವರ ಹೆಸರಿಟ್ಟು ನಾಮಕರಣ ಮಾಡುತ್ತೇವೆ. ನಮಗೆ ಆಶೀರ್ವದಿಸಿ ಕಳಿಸು ತಂದೆ.
ಕಲ್ಯಾಣ ಮಸ್ತು, ದೀರ್ಘಾಯುಷ್ಮಾನ್ ಭವ. ಹೋಗಿ ಬನ್ನಿರಿ.
ಅಲ್ಲಿ ನೋಡ್ಲಿ ಚೆನ್ನಿ, ಗಂಡಸ ಗೊಪ್ಪ ಮ್ಯಾಲ ಹೆಣ್ಣು ಗಂಡ್ಲಿ ಬರೋದೈತಿ. ಸಿದ್ಗಿ ಸಿಂಗಾರ್ಗೋ ಕಾಲ್ ಬತ್ ನೋಡ್ಲಿ.
ನಡಿ ನಡಿ, ಮಾಡಿದಂತಾರ ಒಂತಾರ ಮಣಿ ಅಂತ ಕಡಬ, ನಿನಗ್ಯಾಕ್ ಬೇಕಾಯ್ತು ಊರು ಹೊಸ ಬರೀ.
ಬಾ ಬಾ ಹೋಗೋಣ ಬಾ ನಾವು.
ಅವರ ಕಾಂತಾರ ಇವರನ?
ಹಾಂ, ಇವ್ರೆ.
ಹಾಂ, ಮಾತಾಡ್ಸಿ ನೋಡಟ, ಮಾತಾಡ್ಸಿ ನೋಡ.
ಹಾಂ, ನೀನ ಮಾತಾಡ್ಸಿ ನೋಡು, ನಾನು ಮತ್ತೆ ಬೈತಾರೆ.
ನೋಡ್ನ?
ಹಾಂ, ನೀನ ಮಾತಾಡ್ಸಿ.
ಸರಿ, ನಾ ಮಾತಾಡ್ತೀನಿ. ಈಚೆ ಕಡೆ ಬಾನಿ. ಮುತ್ಯಾರ, ನಿಮ್ಮ ಕಾಲಿಗೆ ಬೀಳ್ತೀವಪ್ಪ. ನಮಗೆ ಭಾಳ ದಿವಸ ಆಯ್ತು ಮಕ್ಕಳಾಗಿಲ್ಲ, ಅದಕ್ಕಾಗಿ ನಿಮ್ಮ ಹತ್ತಿರ ಮಕ್ಕಳ ಕೇಳಕ್ ಬಂದಿದ್ದೀವಿ ಗುರುದೇವ. ನಮಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟು ಕರುಣಿಸು ಗುರುದೇವ.
ಈ ಪಾಪಿಗಳಿಗೆ ಬೇಡಿದವರುಗಳನ್ನು ಕೊಟ್ಟರೆ ಸುಟ್ಟು ಹೋಗುವುದು. ಒಂದು ವೇಳೆ ಕೊಡದಿದ್ದರೆ ನನಗೆ ದೋಷಗೈಯುವ ದುರಾಚಾರಿಗಳು ಇವರು. ಅಮ್ಮ ತಾಯಿ, ಕರ್ಮಣ್ಣವಾಧಿಕಾರಸ್ಯ ಪಾಪಿಲೇಶು ಕಪಟ ನಟ್ಟವೆಂಬ ಭಕ್ತಿಯಂತೆ ಯಾರ್ಯಾರ ಹಣೆ ಬರದಲ್ಲಿ ಏನು ಬರೆದಿದೆಯೋ ಹಾಗೆ ಆಗಲಿ. ಈ ನಿನ್ನ ವೇಷಧಾರಿ ಹೆಂಡತಿ ಒಂದು ತಿಂಗಳಲ್ಲಿ ಸಂತಾನಯುಕ್ತವಾಗಲು ಚಿಂತಿಸಬೇಡ.
ಎಲ್ಲ ಮಾರಾಯಣ, ನಾವು 12 ವರ್ಷ 12 ದೇವ್ರಿಗೆ ಹರಕಿ ಹೊತ್ತ ಎಲ್ಲೆಲ್ಲೆಲ್ಲ ಮಕ್ಕಳ ಕೇಳಿದ್ವಿ, ಯಾರೂ ಮಕ್ಕಳ ಕೊಟ್ಟಿಲ್ಲ ನಮಗೆ. ನೀವು ಒಂದ ತಿಂಗಳದಾಗ ನೀನು ಹೆಂಡ್ತಿ ಹೊಟ್ಟಿಲ್ ಹಾಕಳಂದ್ರೆ ಭಾಳ ಚಲೋ ಆತು ಬಿಡು ಮಾರಾಯ.
ನನಗೂ ಬಹಳ ಖುಷಿ ಆಗೈತಿ.
ಹಾಂ, ಖುಷಿ ಆತ ನಿನಗೆ
ಈ ಕರಿತಲಿ ಮಾನವರಿಗೆ ಆ ಸೃಷ್ಟಿಕರ್ತನು ಭಗವಂತನು ತನ್ನ ಮಾಯಾಲೀಲೆಯಿಂದ ಹೆಣ್ಣನ್ನು ಗಂಡಾಗಿಯೂ ಮತ್ತು ಗಂಡನ್ನು ಹೆಣ್ಣಾಗಿಯೂ ಮತ್ತೆ ಸ್ಥಿರವಾಗಿ ಇರುವಂತೆ ನಾಟಕವಾಡುತ್ತಾನೆ. ಈ ನಿನ್ನ ವೇಷಧಾರಿ ಹೆಂಡತಿ ಸಂತಾನಯುಕ್ತವಾಗುವುದು ಚಿಂತಿಸಬೇಡ. ಜೈ ಗುರು ಸೋಮಲಿಂಗೇಶ್ವರ.
ಶೆಟ್ಟಿ,
ಗುಂಡ
ಏನೋ ಗಾತ್ ಕೆಡು ಹಂಗ ಕಾಣತ್ತೆ ಮಗನ ಇದು.
ಬಂಡಾರಂತಿ ಬಿರ್ಸಿಲೆ ಹೊಡೆದವ.
ಅವ ಏನು ಬಂಡಾರ ಹೊಡೆದ್ಲ, ನನ್ನ ಹೊಟ್ಯಾಗ ಗುದುಮುರಿಗಿನ ಚಾಲು ಆತು ಮಗನ.
ಹ್ಞೂ, ಹಂಗು ತೀರ ನಾನ ಅಂಚೇನೆ ಮೊದಲು ನೀನು ಹೊಟ್ಟೆ ಹಂಗೆ ಗುದುಮರಿ ನಡೀತದೋ
ಕರೇನೋ ಮಗನ, ಯಾಕೋ ಬಸರಾದಂಗ ಕಾಣಕೈತಿನ್ಲೇ ಮಗನ. ಈಗ
ಹ್ಯಾಂಗೋ ಇನ್ನ ಮುಂದೆ ಹೋಗಿಲ್ಲವ, ಇಲ್ಲ ಗುಡಿಗೆ ಹೋಗ್ಯಾಡ್ಲ ಏನ
ಹೊಟ್ಯಾಗ ಎದಿಗೆ ಕಾಲು ಕೊಟ್ಟು ಧೊಲ್ಲ ಪಡಲ್ ಧೊಲ್ಲ ಪಡಲ್ ಧೊಲ್ಲ ಪಡಲ್ ಗುದ್ದಿದಂಗ ಮಾಡಕೈತು ಮಗನ.
ಹಿಂಗ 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 ಗುದ್ದಿ ಹಂಗಾತು.
ಹ್ಞೂ ಮಗನ,
ಇಲ್ಲ ಅಳ, ಹಂಗೇನು ಆಗೋದಿಲ್ಲ.
ಹ್ಞೂ.
ಅವ ಎಲ್ಲಿ ಹೋಗವದಾನ?
ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಇರ್ತಾನ ಕರೆ.
ನಿನಗೆ ಭಾಳ ತ್ರಾಸ ಹೋಗಂಗೆ ಕಾಣ್ತಾರೆ, ಮತ್ತೆ ಹೋಗಿ ಭೇಟಿ ಆಗೋಣ.
ಹಂಗಲ್ಲೋ, ಒಬ್ರು ಅನ್ನೋದು ಕೊಬ್ಬರಿ ಚೂರು ಮಾತು ಮಾಡಿದ್ಲಿ ಮಗನ. ಮಾತಾಡೋತ್ನ್ಯಾಗ ಒಂದು ನಮೂನಿ ಹುರುಪಿತ್ತ, ಮಾತಾಡಿದ ಮೇಲೆ ಒಂದು ನಮೂನಿ ಹುರುಪು ಬಿಟ್ಟೈತು.
ಹಾಂ,
ಹುರುಪ.
ನನಗಂತೂ ಹುರುಪಾಗೈತಿ. ಯಾಕೆ ಹುರುಪಾಗೈತಿ ಅಂದ್ರೆ 12 ವರ್ಷ ಅಡ್ಯಾಡಿ ನಾನು ನಿನ್ನ ತೊಗೊಂಡ, ಯಾರೂ ಮಕ್ಕಳ ಕೊಟ್ಟೇ ಇಲ್ಲ ನಮಗೆ.
ಹಾಂ ಹಾಂ
ಈಗ ಒಂದು ತಿಂಗ್ಳದಾಗ ಮಕ್ಕಳ ಕೊಡ್ತಾನಂದ್ರೆ ನನಗೆ ಭಾಳ ಹುರುಪಾಗೈತಿ ನೋಡಿ.
ಮಗನ, ಏನಕ್ಕೆ ಏನಾರ ಗಾತ ಆತಂದ್ರ ನಿನ್ನ ಸೊಂಟನ ಮುರಿತನ ಮಗನ, ಹೇಳಿಲ್ಲ ಅಂದೆ ಮತ್ತ.
ಇಲ್ಲ, ಹಂಗೇನು ಆಗೋದಿಲ್ಲ, ನಾವು ಊರಾಗ ಹಿರಿಯರ್ದೀವಿ, ಹಂಗ್ಯಾಂಗ ನಮ್ದು ಇದಕ್ಕತಿ.
ನಡಿ ಮಗನ, ಏನಕ್ಕೈತ್ ನೋಡೋಣ.
ನಾಳೆಗೆ ನೋಡೋಣ ಬಾ, ಇಲ್ಲೇ ಇರ್ತಾನ, ಏನಾರ ಆತಾರ ನಾಳೆ ಬರೋಲ್ಲ ಬಾ.
ಹೆಂಗಂದೆ, ನಡಿ ಹೋಗೋಣ. ಹಿಡ್ಕೊ ಬಾಳ.
Hello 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 hello.
ಆರುತಿ ತಂದೀನಿ ಸೇವಕ ಬಂದೀನಿ, ಆರುತಿ ತಂದೀನಿ ಸೇವಕ ಬಂದೀನಿ, ವರವ ನೀಡೋ ಮಾತಾಡೋ ಗುರುರಾಯನ ಮೇಲೆ ದಯ ತೋರೋ. ಮಾತಾಡೋ ಗುರುರಾಯನ ಮೇಲೆ ದಯ ತೋರೋ, ದಯ ತೋರೋ, ದಯ ತೋರೋ. ಪಂಚತತ್ವದ ಪಂಚ ಶರೀರದ ಸೇವೆಗೆ ನಾನು ಮಾಡುವೆನು. ಪಂಚತತ್ವದ ಪಂಚ ಶರೀರದ ಸೇವೆಗೆ ನಾನು ಬೆಳಗುವೆನು. ಕಾಮಕ್ರೋಧ ಮದ ಮತ್ಸರ ಸುಟ್ಟು ಬಾಲದ ಕೆಳಗ ಇಟ್ಟಿಲ್ಲೇನೋ. ಮಾತಾಡೋ ಗುರುರಾಯನ ಮೇಲೆ ದಯ ತೋರೋ. ಮಾತಾಡೋ ಗುರುರಾಯನ ಮೇಲೆ ದಯ ತೋರೋ. ಭವಸತ್ವವ ನಿರ್ಭಯಂಕರ ಆರತಿ ನಾನು ಬೆಳಗುವೆನು.
ಯಾವ ನನ್ನ ಪ್ರೀತಿಯ ಮಾವನಾದಂಥ ಅಣ್ಣಪ್ಪ ಪಾಟೀಲ್ ಸಾಕಿನ ಸಿರ್ನಾಳ್ ಇವರಾದರೂ ಕೂಡ ನಾನು ಅಲ್ಪ ಸೇವನೆ ಕಂಡು ಅತಿ ಆನಂದ ಭರಿತರಾಗಿ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ
ಎದ್ದೇಳಿ ಭಕ್ತರೇ, ಶರಣರಿಗೆ ಶರಣು ಶರಣು. ಎದ್ದೇಳಿ ಭಕ್ತರೇ. ಹಾ ಗೌಡರೇ, ಸತಿಪತಿ ಜೊತೆಗೂಡಿ ಬಂದ ಕಾರಣ?
ತಂದೆ, ನಾವು ಗೋಳಿ ಗೋವಿಂದಪುರ ಗ್ರಾಮದವರು ತಂದೆ, ಗೋಳಿ ಗೋವಿಂದಪುರ ಗ್ರಾಮದವರು. ಮಕ್ಕಳಿಲ್ಲದ ಸಲುವಾಗಿ ನಿಮ್ಮ ಹತ್ತಿರ ಮಕ್ಕಳ ಫಲವನ್ನು ಕೇಳಲು ಬಂದಿದ್ದೇವೆ ನೋಡು ಗುರುದೇವ.
ಗುರುವೇ, ಈ ಬಂಜೆಯ ಹೃದಯವನ್ನು ತಮ್ಮ ಪಾದದಡಿಯಲ್ಲಿ ಹಾಕುತ್ತೇನೆ. ನಮಗೆ ಸಂತಾನ ಫಲವನ್ನು ಅನುಗ್ರಹಿಸುತ್ತಂದೆ.
ತಾಯಿ, ಇದೇ ಮಾತು ಕೊನೆಯವರೆಗಿರಲಿ. ನಿನ್ನ ಕಷ್ಟಗಳು ನನ್ನ ಕಣ್ಮುಂದೆ ಹಾದು ಹೋಗಿವೆ. ಹಾ, ನೀವು ಬಯಸಿದ ಭಾಗ್ಯವನ್ನು ಕೊಡುತ್ತೇನೆ. ಆದರೆ ನನ್ನದೊಂದು ಮಾತು ತಾಯಿ, ಮಾತು.
ಅದ್ಯಾವ ಮಾತು ಹೇಳು ತಂದೆ, ಅದ್ಯಾವ ಮಾತು ಹೇಳು. ನೀವು ಏನು ತಿಳಿದುಕೊಳ್ಳೋದಿಲ್ಲ ಅಂದರೆ ನಮ್ಮಲ್ಲಿ ಭಕ್ತಿಯಿಂದ ಹಣವನ್ನಾದರೂ ಕೊಡುತ್ತೇವೆ ಗುರುದೇವ, ಹಣವನ್ನಾದರೂ ಕೊಡುತ್ತೇವೆ.
ಛೇ ಛೇ ಹುಚ್ಚಪ್ಪ, ಹಣ ಕೊಟ್ಟು ಮಕ್ಕಳನ್ನು ಪಡೆದುಕೊಳ್ಳಲು ಬಂದಿರುವೆಯಾ ಹುಚ್ಚಪ್ಪ? ಎಷ್ಟಿದೆಯಪ್ಪ ನಿನ್ನ ಹತ್ತಿರ ಹಣ? ಯಾರಾದರೂ ಹೊತ್ತಿಗೆ ಹೇಳುವವರ ಹತ್ತಿರ ಹಣ ಕೊಟ್ಟು ಕೇಳುವ ಮಕ್ಕಳನ್ನು, ಹಣ ಕೊಟ್ಟು ಮಕ್ಕಳನ್ನು ಪಡೆದುಕೊಂಡಿರುವ ಹುಚ್ಚಪ್ಪ, ಹಣದ ವಿಷಯವನ್ನು ಮಾತ್ರ ನನ್ನ ಮುಂದೆ ಎತ್ತಬೇಡ.
ತಂದೆ, ಯಾವ ಮಾರ್ಗದಿಂದಾದರೂ ಮಕ್ಕಳ ಪಡೆಯಬೇಕೆಂಬ ಆಸೆಯಿಂದ ಹಾಗೆ ಮಾತನಾಡಿದೆ ಗುರುದೇವ. ನಮ್ಮ ತಪ್ಪನ್ನು ಮನ್ನಿಸು ಗುರುದೇವ, ಮನ್ನಿಸು.
ಗುರುವೇ, ಎಲುವಿಲ್ಲದ ನಾಲಿಗೆ ಏನಾದರೂ ಹೆಚ್ಚು ಕಡಿಮೆ ಮಾತನಾಡಿದರೆ ಕ್ಷಮಿಸಬೇಕು. ಯಾಕೆಂದರೆ ಅವರು ಮಾತನಾಡಿದ ಮಾತನ್ನು ಬದಿಗಿಟ್ಟು ನಮಗೆ ಸಂತಾನ ಫಲವನ್ನು ಅನುಗ್ರಹಿಸುತ್ತಂದೆ.
ಎದ್ದೇಳು ತಾಯಿ, ಎದ್ದೇಳು. ನಿನ್ನ ಉದರದಲ್ಲಿ ಲೋಕೋದ್ಧಾರಕ್ಕಾಗಿ ಒಬ್ಬ ಗಂಡು ಮಗು ಜನಿಸಿ ಬರೋನು. ಆದರೆ ನನ್ನದೊಂದು ಮಾತು ತಾಯಿ, ಮಾತು.
ಅದ್ಯಾವ ಮಾತು ಹೇಳಿರಿ ತಂದೆ?
ನಿನ್ನ ಉದರದಲ್ಲಿ ಜನಿಸಿದ ಮೊದಲ ಮಗುವನ್ನು ತಂದು ನನ್ನ ಮಠಕ್ಕೆ ಒಪ್ಪಿಸಬೇಕು. ಅಂದಾಗ ನಿಮಗೆ ಕಾರಿಕ ಭಂಡಾರವನ್ನು ಕೊಡುವೆನು. ತಂದು ಒಪ್ಪಿಸುತ್ತೇನೆಂದು ವಚನ ಕೊಡಿರಿ.
ಆಗಲಿ ತಂದೆ, ನಿಮ್ಮ ಮಾತಿನಂತೆ ನಡೆದುಕೊಳ್ಳುತ್ತೇವೆ.
ಹಾ, ತೆಗೆದುಕೊಳ್ಳಿರಿ ನೀವು ಬಯಸಿದ ಭಾಗ್ಯವನ್ನು.
ಆಗಲಿ ತಂದೆ.
ನಿಲ್ಲು ನಿಲ್ಲು ಅಮೋಘ ಸಿದ್ದೇಶ, ಅಂತ ಹುಟ್ಟು ಬಂಜೆಯರಿಗೆ ನೀನು ಹೇಗೆ ಮಕ್ಕಳ ಫಲವನ್ನು ಕೊಡುವೆ? ಸಿದ್ದೇಶ, ವಿಚಾರ ಮಾಡು.
ತಂದೆ, ಕೈಲಾಸದಲ್ಲಿ ನಿಮ್ಮ ಸೇವೆ ಮಾಡುತ್ತಾ ಇದ್ದೆ, ನನ್ನನ್ನು ಈ ಧರೆಗೆ ಕಳುಹಿಸಿದಿರಿ. ತಂದೆ, ನಾನು ಕೇಳಲಿಲ್ಲವೇ? ಹುಟ್ಟು ಬಂಜೇರಿಗೆ ಸಂತಾನ ಫಲ, ಮಳೆ ಕೀಲು ಬೆಳೆ ಕೀಲು ಎಲ್ಲವೂ ನಿನ್ನಿಸ್ಯಂತೆ ಆಗಲಿ ಎಂದು ಹರಿಸಿ ನನ್ನನ್ನು ಈ ಧರೆಗೆ ಕಳುಹಿಸಿದಿರಿ. ಈಗ ನನಗೇನು ಹೇಳುವಿರಿ ತಂದೆ, ಏನು ಹೇಳುವಿರಿ?
ಭಲೆ ಭಲೆ ಸಿದ್ದೇಶ, ನಿನ್ನ ಭಕ್ತರಿಗೆ ಸಂತಾನ ಫಲವನ್ನು ಕೊಡು. ಕೊಟ್ಟು ನಿನ್ನ ಭಕ್ತರನ್ನು ಉದ್ಧರಿಸು. ನೀನು ಕೊಡುವ ಫಲದಲ್ಲಿ ನಾನೇ ಹುಟ್ಟಿ ಬಂದು ಪ್ರಸಾದ ಗಂಟಿನ ಅಧಿಕಾರವನ್ನು ವಹಿಸಿಕೊಳ್ಳುವೆನು. ಕೊಡು, ಹುಟ್ಟು ಬಂಜೆಯರಿಗೆ ಸಂತಾನ ಫಲ ಕೊಡು. ಕಾಲ ಕಾಲಕ್ಕೆ ಕಲಿಯುಗ ಬಂದರು ನಿನ್ನ ಭಂಡಾರ ಕಾರಿಕದ ಮಹಿಮೆ ಸುಳ್ಳುವಾಗುವುದಿಲ್ಲ. ಭಂಡಾರದ ಮಹಿಮೆ ತಿಳಿಸು ಆ ನಿನ್ನ ಭಕ್ತರಿಗೆ.
ಹಾ, ತೆಗೆದುಕೊಳ್ಳಿ ಭಕ್ತರೇ ನೀವು ಬಯಸಿದ ಭಾಗ್ಯವನ್ನು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ತಾಯಿ, ನಿನ್ನ ಉದರದಲ್ಲಿ ನನ್ನ ತಂದೆ ಶಿವನು ಹುಟ್ಟಿ ಬರುವನು. ನೀವು ನನ್ನ ತಂದೆಯನ್ನು ಸದಾ ಪೂಜಿಸ್ತಾ ಇರಮ್ಮ, ನಿಮಗೆ ಒಳ್ಳೆಯದಾಗುತ್ತದೆ. ಹಾ, ನಾನಿನ್ನು ಹೋಗಿ ಬರುತ್ತೇನೆ, ನನಗೆ ಗುರುವಿನ ಪೂಜೆಯ ವೇಳೆ ಆಯಿತು.
ಆಗಲಿ ತಂದೆ, ನಮಗೆ ಆಶೀರ್ವದಿಸಿರಿ ತಂದೆ.
ಓಂ ತಥಾಸ್ತು. ಎದ್ದೇಳಿ ಭಕ್ತರೇ, ನಿಮಗೆ ಒಳ್ಳೆಯದಾಗಲಿ.
ಜಯ ಜಯ ಶ್ರೀ ಹರಿ, ಜಯ ಜಯ ಶ್ರೀ ಹರಿ, ಜಯ ಜಯ ಶ್ರೀ ಹರಿ, ಜಯ ಜಯ ಶ್ರೀ ಹರಿ. ಜಯ ಜಯ ಶ್ರೀ ಹರಿ, ಜಯ ಜಯ ಶ್ರೀ ಹರಿ. ಮಂಗಳ ಕೋರಿ ಹಿಡಿಸಿದಾರಿ, ಮಂಗಳ ಕೋರಿ ಹಿಡಿಸಿದಾರಿ ಎಂದಾರ ಶ್ರೀ ಹರಿ. ಬೇಡಿದ ವರವ ನೀಡಿದ ಗುರವ ಜಗದಾಗ ಹೊಡೆದಿದೆ ಜೈ ಬೇರಿ. ಬಂಜಿಯ ಪಟ್ಟ ಕದಿದ ನಟ ಎಲ್ಲರಿಗಾಗಿ ನೀ ಬೇಡಿದ ವರವ ನೀಡಿದ ಬಂಜ ಜಗದಾಗ ಹೊಡೆದಿದೆ ಜೈ ಬೇರಿ. ಬಂಜಿಯ ಪಟ್ಟ ಕದಿದ ನಟ ಎಲ್ಲರಿಗಾಗಿ ನೀ ಬಾರಿ. ಜಯ ಜಯ ಶ್ರೀ ಹರಿ, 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 ಜಯ ಜಯ ಶ್ರೀ ಹರಿ.